ಹಾಸನದಲ್ಲಿ ಹಿಮ್ಸ್ ವೈದ್ಯರ ಎಡವಟ್ಟು ಇದು. ಮಹಿಳೆ ನರಳಾಡ್ತಾ ಇದ್ದಾರೆ. ಎಡಗಾಲಿನ ಶಸ್ತ್ರಚಿಕಿತ್ಸೆ ಬದಲು ಬಲಗಾಲಿಗೆ ಆಪರೇಷನ್ ಮಾಡಿದ್ದಾರೆ. ಹಿಮ್ಸ್ ವೈದ್ಯ ಸಂತೋಷ್ ಎಡವಟ್ಟಿನಿಂದ ಮಹಿಳೆ ಈಗ ಪರದಾಡ್ತಾ ಇದ್ದಾರೆ. ಹಾಸನದಲ್ಲಿ ಹಿಮ್ಸ್ ವೈದ್ಯರ ಎಡವಟ್ಟಿಗೆ ಮಹಿಳೆಯ ನರಳಾಟದ ಸ್ಟೋರಿ ಇದು. ಎಡಗಾಲಿನ ಶಸ್ತ್ರಚಿಕಿತ್ಸೆ ಮಾಡೋದಕ್ಕೆ ಬದಲು ಬಲಗಾಲಿಗೆ ಆಪರೇಷನ್ ಮಾಡಿದ್ದಾರೆ. ಎರಡು ವರ್ಷದ ಹಿಂದೆ ಎಡಗಾಲಿಗೆ ರಾಡ್ ಹಾಕಿದ್ರು ವೈದ್ಯರು. ರಾಡ್ ತೆಗೆಯೋದಕ್ಕೆ ಆಪರೇಷನ್ ಮಾಡುವಾಗ ಎಡವಟ್ಟಾಗಿದೆ. ಎಡಗಾಲಿನ ಬದಲು ಬಲಗಾಲನ್ನ ಕೊಯ್ದಿದ್ದಾರೆ ಹಿಮ್ಸ್ ವೈದ್ಯರು. ಇದೀಗ ಎರಡೂ ಕಾಲಿಗೂ ಬ್ಯಾಂಡೇಜ್ ಸುತ್ತಿದ್ದಾರೆ ವೈದ್ಯರು. ಓಡಾಡೋದಕ್ಕೆ ಸಾಧ್ಯವಾಗದೆ ಮಹಿಳೆ ಜ್ಯೋತಿ ಹಾಸಿಗೆ ಹಿಡಿದಿದ್ದಾರೆ. ವೈದ್ಯರ ನಿರ್ಲಕ್ಷ್ಯತನದ ವಿರುದ್ಧ ಜ್ಯೋತಿ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಿಮ್ಸ್ ವೈದ್ಯ ಸಂತೋಷ್ ಎಡವಟ್ಟಿನಿಂದ ಮಹಿಳೆ ಪರದಾಟ ನಡೆಸಿದ್ದಾರೆ. ಎಡಗಾಲಿನ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿತ್ತು, ಆದ್ರೆ ಅದರ ಬದಲಿಗೆ ಬಲಗಾಲಿಗೆ ಆಪರೇಷನ್ ಮಾಡಿದ್ದಾರೆ. ಏನು ಹಿಮ್ಸ್ ಡೈರೆಕ್ಟರ್ ಆಗಿರೋ ಡಾಕ್ಟರ್ ರಾಜಣ್ಣ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇಷ್ಟು ದೊಡ್ಡ ಎಡವಟ್ಟು ಒಬ್ಬ ವೈದ್ಯನಿಂದ ಆಗೋದಕ್ಕೆ ಹೆಂಗ್ ಸಾಧ್ಯ?
ಅದು ಎಡವಟ್ಟು ಅಂತ ಹೇಳಕ್ ಬರಲ್ಲ ಮೇಡಮ್, ಅದು ಒಂದು ಚಿಕ್ಕ ಆಪ್ರೇಷನ್ ಮಾಡಿದ್ದಾರೆ, ಅದು ಇಂಪ್ಲಾಂಟ್ ರಿಮೂವಲ್.
ಅಲ್ಲ, ಬಲಗಾಲಿಗೆ ಏನೂ ಸಮಸ್ಯೆ ಇಲ್ಲದೆ ಇದ್ದಾಗ ಅದು ಬಲಗಾಲನ್ನು ಯಾಕೆ ಕೊಯ್ದ್ರು ಸರ್?
ಹೌದೌದು. ಇಲ್ಲ, ಅವರು ಕಟ್ ಮಾಡಿಲ್ಲ, ಒಂದು ಚಿಕ್ಕ ಇದು ಇಂಪ್ಲಾಂಟ್ ರಿಮೂವಲ್ಲು.
ಅಲ್ಲ ಸರ್, ಒಂದು ಆಪರೇಷನ್ ಮಾಡೋದಕ್ಕೆ ವೈದ್ಯರು ಒಂದು ತಯಾರಿ ನಡೆಸಲ್ವಾ? ಯಾವ ಕಾಲಿಗೆ ಆಪರೇಷನ್ ಮಾಡಬೇಕು, ಯಾವ ಕಾಲಲ್ಲಿ ರಾಡ್ ಇದೆ, ಅಷ್ಟು ಗೊತ್ತಿಲ್ಲದೆ ಇರೋ ವೈದ್ಯರು ಆಪರೇಟ್ ಮಾಡ್ತಾರಾ?
ಅದಕ್ಕೆ ಈಗ ರೋಗಿಗೆ ರೋಗಿ ರೋಗಿಯವರ ಟ್ರೀಟ್ಮೆಂಟ್ ಮಾಡಿರೋ ಆಪ್ರೇಷನ್ ಮಾಡಿರೋ ಡಾಕ್ಟ್ರಿಗೆ ನಾವು ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡ್ತೀವಿ. ಮತ್ತು ಅದಕ್ಕೆ ಯಾರ್ಯಾರು ಅದರಲ್ಲಿ ಸಂಬಂಧಪಟ್ಟಿರೋರು ಎಲ್ಲರಿಗೂ ತನಿಖೆ ಮಾಡಿ ಅದಕ್ಕೆ ಅವ್ರಿಗೆ ಶಿಸ್ತು ಕ್ರಮನ ಜರುಗಿಸೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ ಮೇಡಮ್.
ಓಕೆ, ಈಗ ಶಿಸ್ತು ಕ್ರಮ ಅಂತ ಹೇಳ್ತಿದ್ದೀರಿ ಅಂದ್ರೆ ಅಲ್ಲಿ ಅಶಿಸ್ತಿದೆ ಅಂತ ಆಯ್ತು. ಈಗ ನೀವೇ ಹೇಳಿದ್ರಿ ಇಲ್ಲ ಆತರ ಏನ್ ಎಡವಟ್ಟಾಗಿಲ್ಲ, ಒಂದ್ ಸಣ್ಣ ಸ್ಕ್ರಾಚ್ ಮಾಡಿದ್ದಾರೆ ಅಂತ.
ಅಲ್ಲ, ಆ ಥರ ತಪ್ಪಾಗಿದೆ ತಪ್ಪಾಗಿದೆ ಅಂತ ಕಂಡು ಬಂದರೆ ಅವ್ರಿಗೆ ಕ್ರಮ ತಗೊಳ್ಳಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ ಮೇಡಮ್.
ಓಕೆ, ಅಲ್ಲ ಈಗ ತಪ್ಪಾಗಿದೆ ಅಂತ ನಿಮಗೆ ಕಂಡು ಬಂದಿಲ್ವಾ ಇನ್ನ?
ಅಲ್ಲ, ಈಗ ಆಬ್ವಿಯಸ್ ಆಗಿ ಕಾಣಿಸ್ತಾ ಇದೆ, ಒಂದು ಎರಡು ಕಡೆ ಡ್ರೆಸ್ಸಿಂಗ್ ಮಾಡಿರೋದಿದೆ, ಈಗ ಮಾಡಿಸ್ತೀವಿ.
ಅವ್ರು ಎರಡು ಕಾಲಿಗೆ ಮತ್ತೆ ಯಾಕೆ ಬ್ಯಾಂಡೇಜ್ ಇದೆ? ಈಗ ಎಡಗಾಲಿಗೆ ಶಸ್ತ್ರಚಿಕಿತ್ಸೆ ಮಾಡ್ಬೇಕಾಗಿತ್ತು ಆಪರೇಷನ್, ಮತ್ತೆ ಬಲಗಾಲಿಗೆ ಯಾಕೆ ಬ್ಯಾಂಡೇಜ್ ಇದೆ?
ಅದಕ್ಕೋಸ್ಕರನೇ ಈಗ ತನಿಖೆ ಮಾಡೋಕ್ಕೆ ಕೊಡ್ತಿದ್ದೀವಿ ಮೇಡಮ್. ಈಗ ನೋಟಿಸ್ ಕೊಟ್ಟು ಒಂದು ದಿನದಲ್ಲಿ ವರದಿ ತಗೊಂತೀವಿ.
ಸರ್, ಎಷ್ಟು ದಿನ ಬೇಕಾಗತ್ತೆ?
ಇಪ್ಪತ್ನಾಲ್ಕು ಗಂಟೆನಲ್ಲಿ ವರದಿ ಕೊಡಿ ಅಂತ ನಾವು ತಜ್ಞ ವೈದ್ಯರಿಗೆ ಹೇಳ್ತೀವಿ, ಮತ್ತು ಹಾಸ್ಪಿಟ್ಲ್ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಹೇಳ್ಬಿಟ್ಟು ಮಾಡಿಸ್ತೀವಿ.
ಅಲ್ಲ ಸರ್, ನಾವು ಯಾವುದೋ ಹಿಮ್ಸ್ನ ಒಬ್ಬ ವೈದ್ಯರ ಹತ್ರ ಮಾತಾಡ್ತಿಲ್ಲ, ನೀವು ಅಲ್ಲಿಯ ನಿರ್ದೇಶಕರು, ಒಬ್ಬ ಡೈರೆಕ್ಟರ್ ಆಗಿ ತತ್ಕ್ಷಣಕ್ಕೇನೆ ನೀವು ಚೆಕ್ ಮಾಡ್ಬೋದು ಅಲ್ಲಿ ಎಡವಟ್ಟು ಆಗಿದ್ಯೋ ಇಲ್ವೋ ಅಂತ.
ಹೌದು,
ಇಷ್ಟೊತ್ತಿಗೆಲ್ಲ ಶಿಸ್ತು ಕ್ರಮ ಆಗಬೇಕಾಗಿತ್ತು. ಆ ಮಹಿಳೆಯ ನರಳಾಟಕ್ಕೆ ಯಾರು ಹೊಣೆ ಸರ್? ಯಾರು ಜವಾಬ್ದಾರಿ?
ಮರಳಿ ಮಹಿಳೆ ಸ್ಟೇಬಲ್ ಆಗಿದ್ದಾರೆ, ಅವರು ಚೆನ್ನಾಗಿದ್ದಾರೆ, ಅವ್ರ ಆರೋಗ್ಯ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಎರಡು ಕಾಲಿಗೆ ಬ್ಯಾಂಡೇಜ್ ಹಾಕ್ಬಿಟ್ಟು ಹಾಸಿಗೆ ಮೇಲೆ ಇದಾರಲ್ಲ ಸರ್.
ಅದಕ್ಕೆ ತನಿಖೆ ಮಾಡ್ಬಿಟ್ಟು ಇದು ಮಾ ತಜ್ಞ ವೈದ್ಯರು ಇದು ಮಾಡ್ತೀವಿ.
ಅಲ್ವಾ, ಜನ ಒಂದು ಭರವಸೆಯಲ್ಲಿ ಬರ್ತಾರೆ, ತಮ್ಮ ಜನ ಒಂದು ಭರವಸೆಯಲ್ಲಿ ಬರ್ತಾರೆ, ವೈದ್ಯರು ನಮ್ಮ ಜೀವ ಕಾಪಾಡೋದಕ್ಕೆ ಇರೋದು ಅಂತ. ಇಲ್ಲಿ ನೋಡಿದ್ರೆ ವೈದ್ಯರು ಇನ್ನೊಂದಷ್ಟು ನರಳಾಡೋದಕ್ಕೆ ಬಿಡ್ತಾರೆ ಅಂತ ಅಂದ್ರೆ ಹೆಂಗೆ ಸರ್, ಹೆಂಗ್ ನಂಬೋದು? ನಿಮಗೆ ಗೊತ್ತು ಹಿಮ್ಸಿಗೆ ಸಾವಿರಾರು ಜನ ಪೇಷಂಟ್ಗಳು ಬರ್ತಾರೆ, ಡಾಕ್ಟರ್ ಮೇಲೆ ಭರವಸೆ ಇರುತ್ತೆ, ಆಸ್ಪತ್ರೆ ಮೇಲೆ ನಂಬಿಕೆ ಇರುತ್ತೆ, ಬರ್ತಾರೆ.
ಸಂಬಂಧಪಟ್ಟ ಡಾಕ್ಟ್ರಿಗೆ ನಾವು.
ಹಿಂಗಾಗ್ಬಿಟ್ರೆ ಹೆಂಗೆ ಸರ್?
ಹಲೋ
ಹೇಳಿ ಸರ್.
ಹಲೋ
ಸರ್ ಹೇಳಿ, ಕೇಳಿಸ್ತಾ ಇದೆ ನಿಮ್ಗೆ, ಹೇಳಿ.
ಸಂಬಂಧಪಟ್ಟ ಹಿರಿಯ ತಜ್ಞರಿದ್ದಾರೆ, ಎಚ್ ಒ ಡಿ ಇರ್ತಾರೆ, ಸೂಪ್ರಿಟೆಂಡೆಂಟ್ ಇರ್ತಾರೆ, ಅವ್ರಿಗೆ ಹೇಳ್ಬಿಟ್ಟು ನಾನು ಇದು ಮಾಡ್ತೀನಿ. ತಜ್ಞ ವೈದ್ಯರ ಹತ್ರನೇ ತಗೋಬೇಕು ಈಗ ವರದಿನ.
ಹ್ಮ್
ಅದಕ್ಕೆ ಈಗ ಇವತ್ತು ನಿನ್ನೆ ಸಾಯಂಕಾಲ ಗೊತ್ತಾಗಿದೆ, ಇವತ್ತು ಅವ್ರಿಗೆ ನೋಟಿಸ್ ಕೊಟ್ಬಿಟ್ಟು ವರದಿ ತಗೊತೀವಿ.
ಹ್ಮ್ ಓಕೆ ಸರ್, ಒಂಚೂರು ಕೇರ್ ತಗೊಳ್ಳಿ, ಆ ಮಹಿಳೆ ಈಗಲೇ ಪರದಾಡ್ತಾ ಇದ್ದಾರೆ.
ಖಂಡಿತ ಮೇಡಮ್, ಖಂಡಿತ. ನಾನು ಪೇಷಂಟ್ ಪಕ್ಕದಲ್ಲೇ ಇದ್ದೀನಿ, ನಿನ್ನೆ ಆಪ್ರೇಷನ್ ಥಿಯೇಟರ್ ಹತ್ರನೂ ಹೋಗಿದ್ದೆ.
ಹ್ಮ್
ಖಂಡಿತ ಕೇರ್ ತಗೊತೀವಿ ಮೇಡಮ್.
ಇಂಥ ಡಾಕ್ಟರ್ ಬಗ್ಗೆನೂ ಒಂಚೂರು ಕೇರ್ ತಗೊಳ್ಳಿ ಸರ್.
ಆಯಿತು madam, okay.
Thank you so much. HIMS ನಿರ್ದೇಶಕ ರಾಜಣ್ಣ ಅವರೇ ಮಾತಾಡಿದ್ರು, ಇದರಲ್ಲಿ ಎಲ್ಲಿಂದ ತಪ್ಪಾಗಿದೆ, ಅವರ ವಿರುದ್ಧ ಶಿಸ್ತು ಕ್ರಮ ತಗೋತೀವಿ ಅಂತ. ಆದ್ರೆ ಒಬ್ಬ ವೈದ್ಯರೇ ಹಿಂಗ ಮಾಡ್ಬಿಟ್ರೆ ಹೆಂಗೆ? ಇಷ್ಟು ಬೇಜವಾಬ್ದಾರಿತನದಿಂದ ನಡ್ಕೊಂಡು ಬಿಟ್ರೆ ಬರುವಂತಹ ಪೇಷಂಟ್ಗಳು ಯಾರ ಮೇಲೆ ನಂಬಿಕೆ ಇಟ್ಕೊಂಡು ಬರಬೇಕು? ಆಸ್ಪತ್ರೆ ಮೇಲೆ ನಂಬಿಕೆ ಇರುತ್ತೆ, ಟ್ರೀಟ್ಮೆಂಟ್ ಕೊಡುವಂತಹ ವೈದ್ಯರ ಮೇಲೆ ನಂಬಿಕೆ ಇರುತ್ತೆ. ಆದ್ರೆ ಎಡಗಾಲಿಗೆ ಆಪರೇಷನ್ ಮಾಡಬೇಕಾದವರು ಬಲಗಾಲನ್ನೇ ಕಟ್ ಮಾಡ್ತಾರೆ, ಬಲಗಾಲನ್ನ ಕೊಯ್ತಾರೆ ಅಂತ ಅಂದ್ರೆ ಯಾವ ಪೇಷಂಟು ಧೈರ್ಯ ಮಾಡಿ ಬಂದು ಆಸ್ಪತ್ರೆ ಬೆಡ್ ಮೇಲೆ ಮಲ್ಗೋದಕ್ಕಾಗತ್ತೆ?
ಇದು Asianet news network ಪ್ರಸ್ತುತಿ.